ಕರ್ನಾಟಕ ರಿಪಬ್ಲಿಕ್ ಸಂಘಟನೆಯ ಜಿಲ್ಲಾ ಅಧ್ಯಕ್ಷ ಅಂಬರೀಶ್ ಅವರಿಗೆ ಇಪ್ಪತ್ತೊಂದನೆಯ ಹುಟ್ಟುಹಬ್ಬವನ್ನು ಸಂಘಟನೆಯ ಸದಸ್ಯರು, ಕುಟುಂಬಸ್ಥರು, ಮಿತ್ರರೊಡನೆ ಸರಳವಾಗಿ ಕೇಕ್ ಕಟ್ ಮಾಡುವ ಮೂಲಕ ಆಚರಣೆ ಮಾಡಲಾಯಿತು. ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ರಾಜ್ಯಾಧ್ಯಕ್ಷ ಜಿ ಚಿಕ್ಕನಾರಾಯಣ ಮಾತನಾಡಿ, ಚಿಕ್ಕ ವಯಸ್ಸಿನಿಂದಲೂ ಹೋರಾಟದ ಮನೋಭಾವನೆಯನ್ನ ಬೆಳೆಸಿಕೊಂಡಿದ್ದು, ಮುಂದಿನ ದಿನಗಳಲ್ಲಿ ಬಡವರಿಗೆ, ದಲಿತರಿಗೆ, ರೈತರ ಪರವಾಗಿ ಇನ್ನೂ ಹೆಚ್ಚು ಹೋರಾಟ ನಡೆಸಲಿ, ನ್ಯಾಯ ಕೊಡಿಸುವಲ್ಲಿ ಕೆಲಸ ಮಾಡಲೆಂದು ಹುಟ್ಟುಹಬ್ಬಕ್ಕೆ ಶುಭ ಕೋರಿ ಹಾರೈಸಿದರು. ಈ ಸಂದರ್ಭದಲ್ಲಿ ಪ್ರಜಾ ವಿಮೋಚನಾ ಚಳುವಳಿ ಸಂಸ್ಥಾಪಕ ಪಿವಿಸಿ ಮಣಿ, ರಾಜ್ಯ ಸಂಚಾಲಕ ಕೃಷ್ಣಮೂರ್ತಿ, ರಾಜ್ಯ ಕಾರ್ಯದರ್ಶಿ ನಾರಾಯಣಸ್ವಾಮಿ, ತಾಲೂಕು ಅಧ್ಯಕ್ಷ ತಿಪ್ಪಯ್ಯ, ಸ್ನೇಹಿತರು ಮತ್ತು ಕುಟುಂಬಸ್ಥರು ಭಾಗಿಯಾಗಿದ್ದರು.
Happy birthday to you. Happy birthday to you, Ambareesha. Happy birthday to you. May God bless you, dear. May God bless you, dear. Happy birthday.
ಸ್ವಲ್ಪ ಒಂದು ಪೀಸ್ ಕೊಡು ಯಾರು.
ಹಾ, ಸಾಕ್ ಬಿಡಪ್ಪ.
ಇವತ್ತಿನ ದಿವಸ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಜಿಲ್ಲಾಧ್ಯಕ್ಷರಾದಂಥ ವಿ ಅಂಬರೀಶ್ ಅವರಿಗೆ ಇಪ್ಪತ್ತೊಂಬತ್ತನೆಯ ಜನ್ಮದಿನೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಶುಭ ಸಂದರ್ಭದಲ್ಲಿ Buddha, Basava, Baba Saheb doctor B R Ambedkar ಅವರ ಆಶೀರ್ವಾದ ಸದಾ ನಮ್ಮ ಅಂಬರೀಶ್ ಅವ್ರಿಗೆ ಇರಲಿ, ಸದಾ ಅವರು ಹೆಚ್ಚಿನ ಹೋರಾಟಗಳು ಮಾಡಲಿ, ಈ ಸಮಾಜಕ್ಕೆ ಒಳ್ಳೇದು ಮಾಡಲಿ ಅಂತೇಳಿ ಈ ಪ್ರಜಾ ವಿಮೋಚನೆ ಚಳವಳಿ ಜಿಲ್ಲಾಧ್ಯಕ್ಷರಾದ ಪಿ ವಿ ಸಿ ಮಣಿಯವರು ಆಶಿಸ್ತಾ ಇದ್ದೀವಿ.
ಹ್ಮ್.
ಈ ದಿನ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಕೋಲಾರ ಜಿಲ್ಲಾ ಅಧ್ಯಕ್ಷರು ಹಾಗೂ ನಾನು ಒಂದು ವರ್ಷದ ಕೂಸನ್ನು ಬೆಳೆಸಿ ಇವತ್ತಿನ ದಿವಸ ರಾಜ್ಯ ಮಟ್ಟದ ನಾಯಕನನ್ನಾಗಿ ಮಾಡಿರ್ತಕ್ಕಂಥ ನನ್ನ ತಾಯಿಯ ಶ್ರಮ, ನನ್ನ ಅಕ್ಕನಾದಂಥ ನಮ್ಮ ಅಕ್ಕನ ಶ್ರಮ, ನನ್ನ ಅಣ್ಣ ತಮ್ಮ, ನನ್ನ ಸಂಪೂರ್ಣವಾಗಿ ನನ್ನ ಕುಟುಂಬದ ಶ್ರಮ ಇವತ್ತಿನ ದಿವಸ ಇಪ್ಪತ್ತೊಂಬತ್ತನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿರ್ತಕ್ಕಂಥ ನನ್ನ ಬಾಮೈದ ವಿ ಅಮರೇಶ್ ಅವರ ಮೂವತ್ತೊಂಬತ್ತನೇ ಹುಟ್ಟುಹಬ್ಬದ ನಾನು ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಈ ಒಂದು ಹುಟ್ಟುಹಬ್ಬದ ಶುಭಾಶಯಗಳಿಗೆ ನನ್ನ ತಂಗಿಯ ಸ್ಥಾನವನ್ನು ಅಲಂಕರಿಸತಕ್ಕಂಥ ನಮ್ಮ ಪವಿತ್ರ, ನನ್ನ ಮಗಳ ಸ್ಥಾನವನ್ನು ನನ್ನ ಮಗಳ ಸ್ಥಾನವನ್ನು ಸಾರಿ ನನ್ನ ಮಗಳ ಸ್ಥಾನವನ್ನು ಅಲಂಕರಿಸಿರ್ತಕ್ಕಂಥ ನಮ್ಮ ಪವಿತ್ರ ಎಂಬುವರ ಕಾಸ ತಮ್ಮ, ಕಾಸ ಅಣ್ಣ, ಕಾಸ ಅವರ ಕುಟುಂಬದವರೆಲ್ಲ ಬಂದು ಈ ದಿನ ನಮ್ಮ ಅಣ್ಣ ಮತ್ತು ನನಗೆ ಮಾವ ಬಾಮೈದ ಎನ್ನುವಂಥ ರೀತಿಯಲ್ಲಿ ಸಂಬಂಧಗಳಿಂದ ನನ್ನ ಮಾವನಿಗೆ ಇವತ್ತು ದಿವಸ ಇಪ್ಪತ್ತೊಂಬತ್ತನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಣೆ ಮಾಡಬೇಕು. ನಾನು ಅದ್ಧೂರಿಯಾಗಿ ಆಚರಣೆ ಮಾಡಿದ್ರು ಸಾಲದು, ಒಂದು ಲಘು ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಮಾಡಲೇಬೇಕನ್ನೋ ಒಂದು ಕಾರ್ಯ ನಿಟ್ಟಿನಲ್ಲಿ ನಾವು ಇವತ್ತಿನ ದಿವಸ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳೊಂದಿಗೆ, ಬುದ್ಧ ಬಸವ ಅವರ ಆಶಯಗಳೊಂದಿಗೆ ಇವತ್ತಿನ ದಿವಸ ನಾವು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಎಲ್ಲ ನಮ್ಮ ನಾಯಕರೊಂದಿದವರು ಹಾಗೂ ಪ್ರಜಾ ವಿಮೋಚನಾ ಚಳುವಳಿಯ ಗಂಗಮ್ಮನ ಪಾಳ್ಯದ ಪಿ ವಿ ಸಿ ಮಣಿಯಣ್ಣನವರು ಜಿಲ್ಲಾಧ್ಯಕ್ಷ ಸಂಸ್ಥಾಪಕರು ಅವರು ಮತ್ತು ನಮ್ಮ ಪ್ರಜಾ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಪಿ.
ಶುಭ ಹಾರೈಸಿದಂತಹ ನನ್ನ ಸಂಬಂಧಿಕರು ಹಾಗೂ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯವರು ಹಾಗೂ ಪ್ರಜಾ ವಿಮೋಚನಾ ಚಳವಳಿಯವರು ಎಲ್ಲರಿಗೂ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.